ವೀರಶೈವ ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಕನ್ನಲ್ಲಿ ವೀರಭದ್ರಸ್ವಾಮಿಯ ಭಕ್ತರಿಗೆ ಕರಾಳ ದಿನ. ಯಾಕೆ ಗೊತ್ತಾ? ಹೇಳುತ್ತೇನೆ ಕೇಳಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾಗರ ದೇವತೆಗಳಿಗೆ ವಿಶಿಷ್ಟವಾದ ಸ್ಥಾನವಿದೆ. ಮಕ್ಕಳಾಗದವರು, ಮದುವೆಯಾಗದವರು ಮತ್ತು ನಾಗರ ದೋಷವಿದ್ದವರು ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ ಅಂತ ಕಥೆಯೊಂದು ಹೇಳುತ್ತೇನೆ ಕೇಳಿ. ಬೆಂಗಳೂರು ಉತ್ತರ ತಾಲೂಕಿನಲ್ಲಿರುವ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರುವ ಕೆಂಚನಪುರ ಮತ್ತು ಗೊಲ್ಲರಹಟ್ಟಿಯ ಮಧ್ಯದಲ್ಲಿ ಕನ್ನಲ್ಲಿ ಎಂಬ ಕುಗ್ರಾಮವಿದೆ. ಈ ಗ್ರಾಮದಲ್ಲಿ ಐತಿಹಾಸಿಕ ಧಾರ್ಮಿಕ ದೇವಸ್ಥಾನವಿದೆ. ಚೋಳರು ಪ್ರತಿಷ್ಠಾಪಿಸಿದ್ದರು ಎನ್ನಲಾದ ಏಕಾಂಗಿ ರುದ್ರ ಕಾಲಕ್ರಮೇಣ ಇದು ವೀರಭದ್ರ ಸ್ವಾಮಿ ಎಂದು ಬೆಳಕಿಗೆ ಬಂದಿದೆ. ಕನ್ನಲ್ಲಿ ವೀರಭದ್ರ ಸ್ವಾಮಿ ಎಂದರೆ ಬಹಳ ಹೆಸರುವಾಸಿ. ಗರ್ಭದ ಗುಡಿಯು ಕಲ್ಲಿನಿಂದ ಮತ್ತು ಪ್ರಾಂಗಣ ಕಲ್ಲಿನಿಂದ ಕಟ್ಟಲ್ಪಟ್ಟಿದೆ. ಸುಮಾರು ಐದು ಅಡಿಗೂ ಹೆಚ್ಚು ಉದ್ದದ ವೀರಭದ್ರನ ಮೂರ್ತಿ ಇದೆ. ಇತ್ತೀಚಿನ ವರ್ಷಗಳಲ್ಲಿ ನಗರದ ಸುತ್ತಮುತ್ತ ಮತ್ತು ಬೇರೆ ಊರುಗಳಿಂದ ಮತ್ತು ಹಲವು ಜಿಲ್ಲೆಗಳಿಂದ ಭಕ್ತರ ದಂಡೆ ಇಲ್ಲಿಗೆ ಬರುತ್ತದೆ. ಆದಾಯದ ಮೂಲವು ದಿನೇ ದಿನೇ ಹೆಚ್ಚಾಗುತ್ತಿದೆ. ಪ್ರತಿದಿನ ಎರಡು ಮತ್ತು ಮೂರು ರುದ್ರಾಭಿಷೇಕಗಳು ನಡೆಯುತ್ತದೆ. ಈ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಸೇರಿಕೊಂಡಿದೆ. ಈ ದೇವಸ್ಥಾನದ ಸುತ್ತ ಅರ್ಚಕರುಗಳು ಅವರಿಗೆ ಇಷ್ಟ ಬಂದ ಹಾಗೆ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ಬಿಟ್ಟಿದ್ರು. ಕೆಲವು ಶಿಥಿಲವಾಗಿತ್ತು. ಅದರಲ್ಲಿ ಒಂದು ಕುಟುಂಬವು ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿ ನಾಲ್ಕು ತಲೆಮಾರುಗಳಿಂದ ಪೂಜೆ ಮಾಡುತ್ತಾ ಬಂದಿತ್ತು. ಇಂದು ದೇವಾಲಯದ ಅಭಿವೃದ್ಧಿ ನೆಪದಲ್ಲಿ ನಾಗರಕಲ್ಲುಗಳನ್ನು ಕಿತ್ತು ಹಾಕಿ ಭಾವನಾತ್ಮಕ ಭಾವನೆಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಮುಂದೊಂದು ದಿನ ನಾಗರ ದೇವತೆಗಳ ಶಾಪದಿಂದ ಈ ದುರುಳರ, ಆ ದುರಹಂಕಾರಿಗಳ ಕುಟುಂಬಕ್ಕೂ ಬೆಂಕಿ ಬೀಳುವ ದಿನಗಳು ದೂರವಿಲ್ಲ. ಹಣದ ಮದ ಅಹಂಕಾರದಿಂದ ನಾಗರಕಲ್ಲುಗಳನ್ನು ಕಿತ್ತು ಹಾಕಿದ್ದಾರೆ. ಅರಳಿ ಮರ, ಬೇವಿನ ಮರಗಳ ಮಾರಣ ಹೋಮ ಮಾಡಿ ಮೆರೆದಿರುವ ಈ ಕಡು ಪಾಪಿಗಳ ಹೆಸರು ಹೇಳಲು ಅಸಹ್ಯವಾಗುತ್ತಿದೆ. ಇಡೀ ಗ್ರಾಮದಲ್ಲಿಯೇ ಪಾಳೆಗಾರರಂತೆ ಮೆರೆಯುತ್ತಿರುವ ಈ ದುರುಳರ ಅಂತ್ಯವಾಗಲೇಬೇಕು ಎಂದು ಹಲವು ಭಕ್ತರ ಬೇಡಿಕೆಯಾಗಿದೆ. ಏನೇ ಆಗಲಿ ಫ್ರೆಂಡ್ಸ್, ಇವತ್ತು ಇವರು ನಡೆದುಕೊಂಡಿರುವ ರೀತಿ ನೋಡಿದರೆ ಕೆಲವು ಸರ್ಕಾರಿ ಅಧಿಕಾರಿಗಳು ಸಹ ಇವರ ಜೊತೆ ಕೈ ಜೋಡಿಸಿ ಇಂತಹ ಒಂದು ಹೀನಕೃತ್ಯಕ್ಕೆ ಪಾರಾಗಿದ್ದಾರೆ. ಇಂಥ ದುರುಳರ, ದುರಹಂಕಾರಿಗಳ ಸೊಕ್ಕು ಅಡಗಲೇಬೇಕಾಗಿದೆ. ಈ ಒಂದು ದೇವಸ್ಥಾನದ ಅಭಿವೃದ್ಧಿಯ ವಿಚಾರದಲ್ಲಿ ಇವರು ನಡೆದುಕೊಳ್ಳುತ್ತಿರುವ ರೀತಿ ನೋಡಿದರೆ ನಿಜಕ್ಕೂ ಇವರು ಒಬ್ಬ ಪಕ್ಕಾ ವ್ಯಾಪಾರಿಗಳೆಂದೇ ಹೇಳಬಹುದು. ಇವತ್ತು ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಬರೀ ಒಂದು ರೀತಿಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗಿ ಮಾರ್ಪಟ್ಟಿದೆ. ಏನೇ ಆಗಲಿ, ಇಂತಹ ಕಡು ಪಾಪಿಗಳನ್ನು ಆ ಭಗವಂತನು ಕ್ಷಮಿಸಲಾರ. ಮುಂದೊಂದು ದಿನ ಇವರ ಕುಟುಂಬಕ್ಕೂ ಮತ್ತು ಇವರ ಜೊತೆ ಕೈ ಜೋಡಿಸಿರುವ ಬೆಂಗಳೂರಿನ ಉತ್ತರ ತಾಲೂಕಿನ ವಿಶೇಷ ತಹಸೀಲ್ದಾರ್ ಮತ್ತು ಮುಜರಾಯಿ ಇಲಾಖೆಯ ಎ ಸಿ ಮತ್ತು ಈ ಒಂದು ವಿಲೇಜ್ ಅಕೌಂಟೆಂಟ್ ಅವರ ಕುಟುಂಬಕ್ಕೂ ಬೆಂಕಿ ಬೀಳುವ ದಿನಗಳು ದೂರವಿಲ್ಲ. ಆ ನಾಗರ ದೇವತೆಗಳೇ ಇವರಿಗೆ ಶಾಪವನ್ನು ನೀಡಲಿ ಎಂದು ನಮ್ಮ ವೀರಶೈವ ನ್ಯೂಸ್ ಆಶೆ.